ನಮಸ್ಕಾರ ಗೆಳೆಯರೇ, ಒಂದೆಡೆ ಬ್ರಾಜಿಲ್ ಅಧ್ಯಕ್ಷ ಲೂಲಾ ಡಾ ಸಿಲ್ವಾ ಅವರು ಪ್ರಧಾನಿ ಮೋದಿ ಅವರಿಗೆ ತಮ್ಮ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದರು. ಆದರೆ ಇನ್ನೊಂದೆಡೆ ಬ್ರಾಜಿಲ್ ಸೇನೆಯು ಭಾರತಕ್ಕೆ ದೊಡ್ಡ ಆಘಾತವನ್ನ ನೀಡಿದೆ. ಇಲ್ಲಿ ಅಚ್ಚರಿಯ ವಿಷಯವೇನೆಂದ್ರೆ, ಬ್ರಾಜಿಲ್ ಅಧ್ಯಕ್ಷರು ಪ್ರಧಾನಿ ಮೋದಿ ಅವರಿಗೆ ಅತ್ಯುನ್ನತ ಗೌರವ ನೀಡಿದ್ದು ಮತ್ತು ಬ್ರಾಜಿಲ್ ಸೇನೆ ಭಾರತಕ್ಕೆ ಆಘಾತ ನೀಡಿದ್ದು, ಈ ಎರಡು ಘಟನೆಗಳು ಒಂದೇ ಸಮಯದಲ್ಲಿ ನಡೆದಿವೆ. ಬ್ರಾಜಿಲ್ ಪ್ರಧಾನಿ ಮೋದಿ ಅವರಿಗೆ ಈ ಗೌರವ ನೀಡಲು ಕಾರಣವೇನೆಂದ್ರೆ, ಪ್ರಧಾನಿ ಮೋದಿಯವರು ಬ್ರಾಜಿಲ್ ಮತ್ತು ಭಾರತದ ಸಂಬಂಧಗಳನ್ನ ಬಲಪಡಿಸಿದ್ದಾರೆ ಅಂತ ಈ ಬ್ರಾಜಿಲ್ ನಂಬ್ತದೆ. ಪ್ರಧಾನಿ ಮೋದಿ ಅವರು ಬಂದ ನಂತರ ಜಾಗತಿಕ ವೇದಿಕೆಯಲ್ಲಿ ಭಾರತ ಮತ್ತು ಬ್ರಾಜಿಲ್ ಇನ್ನಷ್ಟು ಬಲಿಷ್ಠವಾಗಿವೆ. ಪ್ರಧಾನಿ ಮೋದಿ ಅವರಿಗೆ ಈ ಗೌರವ ಲಭಿಸಿರುವುದು ಭಾರತಕ್ಕೆ ಹೆಮ್ಮೆಯ ವಿಷಯ. ಆದ್ರೆ ಗೆಳೆಯರೇ, ಒಂದ್ ವೇಳೆ ಸಂಬಂಧಗಳನ್ನು ಬಲಪಡಿಸುವ ಹೆಸರಿನಲ್ಲಿ ಬ್ರಾಜಿಲ್ ಪ್ರಧಾನಿ ಮೋದಿ ಅವರಿಗೆ ಈ ಗೌರವ ನೀಡಿದಾಗ ಬ್ರಾಜಿಲ್ ಕೂಡ ಒಂದು ಹೆಜ್ಜೆ ಮುಂದಿಟ್ಟು ಭಾರತದ ಆಕಾಶ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗೆ ಅನುಮೋದನೆ ನೀಡಿದರೆ ಈ ಗೌರವವು ಇನ್ನಷ್ಟು ಉತ್ತಮವಾಗಿ ಕಾಣಿಸ್ತಾ ಇತ್ತು. ಆದರೆ ಆಕಾಶ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ನ ವಿಷಯದಲ್ಲಿ ಈ ಸಂಪೂರ್ಣ ಪರಿಸ್ಥಿತಿ ಈಗ ತಲೆ ಕೆಳಗಾಗಿದೆ. ಯಾಕಂದ್ರೆ ಬ್ರಾಜಿಲ್ ಅಧ್ಯಕ್ಷರು ಪ್ರಧಾನಿ ಮೋದಿ ಅವರನ್ನು ಗೌರವಿಸುತ್ತಿದ್ದ ಸಮಯದಲ್ಲಿ ಬ್ರಾಜಿಲ್ ಸೇನೆಯು ಯುರೋಪಿಯನ್ ರಾಷ್ಟ್ರಗಳ ಮಲ್ಟಿನ್ಯಾಷನಲ್ ಡಿಫೆನ್ಸ್ ಕಂಪನಿಯಾದ MBDAನ ವಿಶೇಷ ರೀತಿಯ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಖರೀದಿಸುವ ಬಗ್ಗೆ ಘೋಷಿಸಿದೆ. ಇದುವರೆಗೆ ಬ್ರಾಜಿಲ್ ಭಾರತದ ಆಕಾಶ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಖರೀದಿಸುತ್ತದೆ ಅನ್ನೋದನ್ನ ಹೇಳಲಾಗ್ತಾ ಇತ್ತು. ಆದರೆ ಬ್ರಾಜಿಲ್ ಸೇನೆಯು European Enhanced Modular Air Defence Solutions EMADS ನಂತಹ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯತ್ತ ಹೆಜ್ಜೆ ಇಟ್ಟಿದೆ. ಇದರಿಂದ ಭಾರತದ ಆಕಾಶ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಭಾರತ ಮತ್ತು ಬ್ರಾಜಿಲ್ ನಡುವೆ ಕೇವಲ ಒಂದು ಸುದ್ದಿಯಾಗಿ ಉಳಿದಿದೆ. ಆಕ್ಚುಲಿ ಗೆಳೆಯರೇ, ಯುರೋಪಿಯನ್ ರಾಷ್ಟ್ರಗಳ ಶಸ್ತ್ರಾಸ್ತ್ರದ ವ್ಯಾಪಾರದ ಲಾಬಿ ಎಷ್ಟೊಂದು ಬಲಿಷ್ಠವಾಗಿದೆ ಅಂದರೆ, ಇಲ್ಲಿ ಭಾರತ ಕೇವಲ ಉತ್ತಮ ಸಂಬಂಧಗಳ ಬಲದ ಮೇಲೆ ಯುರೋಪಿಯನ್ ದೇಶಗಳ ಶಸ್ತ್ರಾಸ್ತ್ರ ವ್ಯಾಪಾರಕ್ಕೆ ಸ್ಪರ್ಧಿಸುವುದಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಪಾಶ್ಚಿಮಾತ್ಯ ದೇಶಗಳು ತಮ್ಮ ಶಸ್ತ್ರಾಸ್ತ್ರ ವ್ಯಾಪಾರವನ್ನು ಹೆಚ್ಚಿಸಲು ವಂಚನೆ, ಕುತಂತ್ರ, ರಾಜತಂತ್ರ, ಬೆದರಿಕೆ ಹೀಗೆ ಎಲ್ಲ ರೀತಿಯ ಕ್ರಮಗಳನ್ನು ಬಳಸುತ್ತವೆ. ಬ್ರಾಜಿಲ್ ಭಾರತಕ್ಕೆ ಕೇವಲ ಗೌರವವನ್ನು ನೀಡಿದೆ, ಆದರೆ ಶಸ್ತ್ರಾಸ್ತ್ರ ವ್ಯಾಪಾರವನ್ನು ಯುರೋಪಿಯನ್ ದೇಶಗಳು ತಮ್ಮದಾಗಿಸಿಕೊಂಡಿವೆ. ಗೆಳೆಯರೇ, ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಬ್ರಾಜಿಲ್ MBDA ಖರೀದಿಸಲಿರುವ EMADS ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯ ವ್ಯಾಪ್ತಿ ಕೇವಲ 25 ಕಿಲೋಮೀಟರ್ ಹಾಗೂ ಇದು ಬಹುತೇಕ ಎಲ್ಲ ಸಾಮರ್ಥ್ಯಗಳ ವಿಷಯದಲ್ಲಿ ಭಾರತದ ಆಕಾಶ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗೆ ಸಮಾನವಾಗಿದೆ. ಬ್ರಿಟನ್ ಇದೇ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯನ್ನು ಖರೀದಿಸಿದಾಗ ಅದಕ್ಕೆ ಸ್ಕೈ ಸೇವರ್ ಅಂತ ಹೆಸರಿಸಿತು. ಆದರೆ ಇಲ್ಲಿ ಬ್ರಾಜಿಲ್ ಭಾರತದ ಮುಂದೆ ಒಂದು ಪ್ರಸ್ತಾವನೆಯನ್ನ ಇಟ್ಟಿತ್ತು. ಅದು ಏನಂದ್ರೆ, ಭಾರತವು ತನ್ನ ಎಂಪ್ರೇರರ್ ಕಂಪನಿಯ ಟ್ರಾನ್ಸ್ಪೋರ್ಟ್ ವಿಮಾನವನ್ನು ಖರೀದಿಸಿದ್ರೆ ಬ್ರಾಜಿಲ್ ಕೂಡ ಭಾರತದ ಆಕಾಶ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಖರೀದಿಸುತ್ತದೆ ಅಂತ. ಆದರೆ ಇದೇ ಬ್ರಾಜಿಲ್ ಈ ಯುರೋಪಿಯನ್ ದೇಶಗಳಿಂದ ಶಸ್ತ್ರಾಸ್ತ್ರಗಳನ್ನು ಖರೀದಿಸುವಾಗ ಯುರೋಪಿಯನ್ ದೇಶಗಳ ಮುಂದೆ ಇಂತಹ ಯಾವುದೇ ಪ್ರಸ್ತಾವನೆಯನ್ನ ಇಟ್ಟಿಲ್ಲ.
ಹಾಗೂ ಇದು ಸಾಕಷ್ಟು ಆಶ್ಚರ್ಯಕರ ಸಂಗತಿಯಾಗಿದೆ. ಯಾಕಂದ್ರೆ BRICS ದೇಶಗಳಿಗೆ ಈ ಅಮೆರಿಕ ಅಧ್ಯಕ್ಷ ಟ್ರಂಪ್ ಬೆದರಿಕೆ ಹಾಕ್ತಾರೆ ಮತ್ತು BRICS ಸಮ್ಮಿಟ್ನ ಸಮಯದಲ್ಲಿಯೇ ಯುರೋಪಿಯನ್ ರಕ್ಷಣಾ ಕಂಪನಿಗಳಿಗೆ ಬ್ರಾಜಿಲ್ನ ಶಸ್ತ್ರಾಸ್ತ್ರ ಒಪ್ಪಂದಗಳು ಸಿಗ್ತಾವೆ. ಸೊ ಹೀಗಿರುವಾಗ ಗೆಳೆಯರೇ, ಈ BRICS ಸಂಘಟನೆಯು G7ಗೆ ಸವಾಲು ಹಾಕೋದಕ್ಕೆ ಹೇಗೆ ಸಾಧ್ಯ? ಸೊ ಗೆಳೆಯರೇ, ಈ ಹೇಳಿಕೆಗಳಲ್ಲಿ ಸಂಬಂಧಗಳು ಬಲವಾಗಿದೆ ಅಂತ ಹೇಳಲಾಗಿದ್ರು ಈ ಸಂಬಂಧಗಳನ್ನು ಬಲಪಡಿಸುವಂತಹ ಯಾವುದೇ ಅಂತಹ ಪ್ರತ್ಯಕ್ಷ ಒಪ್ಪಂದಗಳು ಭಾರತ ಮತ್ತು ಬ್ರಾಜಿಲ್ ನಡುವೆ ಗೋಚರಿಸುತ್ತಿಲ್ಲ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.